ತಿರುಗಿ ಮತ್ತೆ ಕಟ್ಬೇಕಾತಲ್ಲ ಹುಡುಗಿ ಮದುವೆ ಆಗಿಂದ. ನಂದು ಮತ್ತೆ ಕಂತು ಬೇಕೆ, ಅದು ಜೋರ್ ಜನ ಮಾಡೇ ಮಾಡಿರ್ ಸರ್. ಮತ್ತೆ ಹೊಲ ಮಾರಿ.
ಎಷ್ಟು ಎಕರೆ? ಬಡ್ಡಿ ಪೂಜ್ಯರು ಇದನ್ನು ದಯಮಾಡಿ, ಧರ್ಮಸ್ಥಳದ ಧರ್ಮಾಧಿಕಾರಿ ಬಡ್ಡಿ ಪೂಜ್ಯರೇ, ಇಂಥ ಬಡಪಾಯಿಗಳನ್ನು ಒಂದು ಸ್ವಲ್ಪ ಕಣ್ ತೆರೆದು ನೋಡಿ. ಧರ್ಮಸ್ಥಳ ಮಂಜುನಾಥ ನಿನಗಾಗಲಿ ನಿಮ್ಮ ಫ್ಯಾಮಿಲಿಗಾಗಲಿ ಒಳ್ಳೇದು ಮಾಡ್ತಾನ. ಒಂದು ದಿನ ರಕ್ತ ಕಾರಿ ಸಾಯ್ತೀರಿ ನೀವು, ಆ ಪರಿಸ್ಥಿತಿ ಮಂಜುನಾಥ ಸ್ವಾಮಿ.
ನೀವು ಅವನ ಫ್ರೆಂಡ್ಗಳು ಒಂದ್ ಸಣ್ಣ ಆಟ ಕೊಡ್ಸ್ಯಾರ ಅವ್ನ ಜೀವನಕ್ಕೆ. ಅದನ್ನ ಹೊಡೆದ್ರ ಮಾತ್ರ 2 ದಿನಕ್ಕೊಮ್ಮೆ ಅವನಿಗೆ ಡಯಾಲಿಸಿಸ್ ದುಡ್ಡು.
ಎಲ್ಲಿ ಆಟೋ ಬೆಂಗಳೂರಾಗ ಹೊಡಿತಾರ?
ಬೆಂಗಳೂರಾಗ. ಅದು ಹೊಡಿಲಿದ್ರ ಅವನಿಗೆ ಒಂದ್ ದಿನಕ್ಕೆ ಹೋಗ್ಲಿದ್ನಪ್ಪ ಒಂದ್ ಕೈ ಕಾಲು ಬಾತ್ ಬರ್ತಾವ.
ಎರಡು ಕುರಿ ಮಾರಿ.
20,000 ರೂಪಾಯಿ ಒಂದೊಂದು.
20,000 ಸಾವಿರಕ್ಕೊಂದೊಂದು ಕುರಿ ಮಾರಿ ಅವರಿಗೆ ಶರಣಗ ಸಾಲ ಕಟ್ಟಿದೆ.
ಕಟ್ಟಿದ್ನಲ್ಲಣ್ಣ, ಆತಲ್ಲ ಬಲ್ಲಿಗೆ. ಮತ್ತೆ ಕಂತು ಬಾಕಿ ಕಂತು ಬಾಕಿ ಅಂದ್ರೆ ಕಟ್ಟಿದೆ. ಕಟ್ಕೊಂತಲೇ ಹೋದೆ. ಈಗ ತಿರುಗಿ ಇತ್ತೀಚೆಗೆ ಹಿಂಗ್ ಕಟ್ಸ್ಕೊಳಕ್ ಬಂದಾರೇನೋ, ನಾನಾಗಿ ಮಕಕ್ಕ ಬಿದ್ರು ಅವರು, ನೀವು ಸಂಘದಾರಲ್ಲಮ್ಮ, ನಿಂದು 8,000 ರೂಪಾಯಿ ಬಾಕಿ ಐತಿ, ಕಂತು ಬಾಕಿ ಮತ್ತೆ ಆಗೈತಿ, ನೀನ್ ಕಟ್ಲೇಬೇಕು ಅಂದ್ರು.
ಕೊಟ್ಟೂರು ತಾಲೂಕು ಕೆ ಕೋಡಿಹಳ್ಳಿ. ಕೆ ಕೋಡಿಹಳ್ಳಿ ಅಲ್ಲಮ್ಮ? ಕೆ ಕೋಡಿಹಳ್ಳಿ. ನಿನ್ನ ಹೆಸರು? K Kodihalli Veena. SKDRDP ಸಂಘದಲ್ಲಿ ಈ ಅಮ್ಮ ಲೋನ್ ತಗೊಂಡತ್ತು ಮದುವೆಗಿಂತ ಮುಂಚೆ. ಲೋನ್ ತಗೊಂಡ ಮೇಲೆ ಈ ಮದ್ವೆ ಫಿಕ್ಸ್ ಆದ ಹೊತ್ನ್ಯಾಗ ನೀನು ಆ ಲೋನ್ ಕ್ಲಿಯರ್ ಆಗಲ್ಲಿವರೆಗೆ ನೀನು ಮದ್ವೆ ಮಾಡ್ಕೊಳಂಗಿಲ್ಲ, ನಮ್ಮ ಸಾಲ ಕಟ್ಟಿದ್ರೆ ಮಾತ್ರ ನಿಮ್ಮನ್ನು ಮದುವೆ ಮಾಡ್ಕೊಳಕ್ಕೆ ಬಿಡ್ತೀವಿ, ಇಲ್ಲ ನಿಮ್ಮನ್ನು ಮದುವೆ ಆಗಿ ಬಿಡಲ್ಲ ಅಂತಂದೇಳಿ ಈ ಅಮ್ಮಗ ಭಾಳ ತೊಂದರೆ ಮಾಡಿ ಈ 5 ರೂಪಾಯಿ ಬಡ್ಡಿ ಹಂಗ ಬೇರೆ ಪಕ್ಕದಳ್ಳಿಗಿಂದ ಸಾಲ ತಗೊಂಡು ಬಂದು ಆ ರೊಕ್ಕ ಕಟ್ಸಿದ ಮೇಲೆ ಈ ಅಮ್ಮಗ ಮದುವೆ ಮಾಡ್ಕೊಳಕ್ಕೆ ಬಿಟ್ಟಾರ. ಅದ್ರದ್ದು ಡೀಟೇಲ್ಸ್ ಆಗಿ ಈ ವೀಣಾ ಅವರು ಕ್ಲೀನಾಗಿ ಹೇಳ್ತಾರೆ. ಹೇಳಮ್ಮ.
ಎತ್ತು ಏನಿರಂಗಿಲ್ಲ ಸರ್. ಬಂಡಿಗೆ ಅಪ್ಪಾಜಿ ಎತ್ತಿ ಕಟ್ಟಿದ್ರು ಕೂಡ, ಏ ಇಲ್ಲಿ ಮಾರ್ಕೊಂಡು ತಗೊಂಬರ್ತೀವಿ, ಇಲ್ಲ ನಿನ್ ಗಂಡ ಫೋನ್ ಮಾಡ್ತೀವಿ, ಅವ್ರ ನಂಬರ್ ಕೊಡ್ರಿ.
ಎತ್ತು ಅವರ ಬಿಸ್ತಿದ್ರ ಬಂದು?
ಆಕಳ ಬಿಸ್ತಿದ್ ಸರ್. ಎತ್ತು ನಮ್ಮ ಯಾರು ಬಿಟ್ಕೊಟ್ಟಲ್ಲ ಸರ್. ಎಂತ ಎತ್ತ ಕಟ್ಟಿರಿ ನೀವು ಅನ್ನೋರು. ಆಕಳಕ್ ಮಾತ್ರ ಇದೊಂದು ಆಕಳ ಮಾರಿದ ಅದಷ್ಟು ಸಾಲ ತೀರಲ್ಲ ಅನ್ನೋರು ಸರ್.
ಅಂದ್ರೆ ಆಕಳನ್ನು ಬಿಚ್ಕೊಂಡು ಹೋಗ್ತಿದ್ರು.
ಅದು ನೋಡ್ಲಾರ್ದ ನಮ್ಮ ಅಮ್ಮ ಹೋಗಿ ಕೂಡ ದೊಡ್ಡಮ್ಮರ ಮನೆಗೆ ಹಿಂಗ ಅಕ್ಕ ಹಿಂಗ್ ಮಾಡ್ತಾರಂತ ಅಲ್ಲಿ ಹೋಗಿ ಕಣ್ಣೆ ಹಾಕ್ತಾರೆ. ನಮ್ಮ ಅಮ್ಮನ ಅಳೋದ್ ನೋಡ್ಲಾರ್ದ ಅವ್ರು ಆ ಥರ ಮಾಡ್ಕೊಂಡು ಹೊಲ ಮಾಡ್ಕೊಂಡ್ರು ಸರ್.
ಹ್ಮ್ ಹ್ಮ್
ಕೊಡಿ ಸರ್, ನಮ್ಮ ತಪ್ಪಿಗೆ ಅವ್ರ ಮನೆಗೆ ಹೋಗ್ತಾರಲ್ಲ ಅಂತಂದೇಳಿ. ನಮ್ಮ ಅಪ್ಪಾಜಿ ಕೊಡ್ಸ ಆರಾಮಿಲ್ಲ ಅಂತ ಹಾಸ್ಪಿಟ್ಲ್, ನೀನ್ ಇವಾಗ ದೊಡ್ಡಮ್ಮಗೆ ಆರಾಮಿಲ್ಲ, ದೊಡ್ಡಪ್ಪಗೆ ಆರಾಮಿಲ್ಲ ಅಂತ ಕೊಡಿಸ್ತೀವಿ, ನಾಳೆ ಇನ್ನೊಬ್ರಿಗೆ ಕೊಡಿಸ್ತೀವಿ, ಎಲ್ಲರಿಗೂ ಕೊಡಿಸ್ತೀವಿ ಅಂತ ಹೋಗಿ ನಾವ್ ಎಲ್ಲರಿಗೂ ಬೇಕಾಗ್ತದೆ.
ಈಗ ನಾನೇ ಬೇಕು ಕೊಡು, 2 ಲಕ್ಷ ಕೊಡಿಸ್ತೀಯ?
ನನಗೆ ಬೇಕು ಇವಾಗ. ಇಷ್ಟು ಕೊಡಿಸ್ತಾನ ನಿಮ್ಮಪ್ಪ, ನೀನು ನಿಮ್ಮಪ್ಪ ಇಷ್ಟು ಕೊಡಿಸ್ತೀರಿ, ಎಲ್ಲಿ ಇಷ್ಟು ಕೊಡಿಸ್ತೀರಿ, ಇಷ್ಟು ಕೊಡಿ, 2 ಲಕ್ಷ ಬೇಕು ನಮಗೆ ಇವಾಗ. ಅದನ್ನ ಕಟ್ಟಕ್ಕೆ ಇಷ್ಟು ಕೊಡ್ತೀರಿ, ಇಲ್ಲ ನಿನ್ ಗಂಡನ ಫೋನ್ ನಂಬರ್ ಕೊಡು, ನಮ್ಗೆ ಕಟ್ಟಿ ಮೇಲೆ ನಿನ್ ಮದುವೆ ಆಗ್ಬೇಕು ಬೇಡ, ನೀನ್ ಇದನ್ನ ಕ್ಲಿಯರ್ ಮಾಡಿದ್ರೆ ಮದುವೆ ಆದ್ರೆ ಚೆನ್ನಾಗಿ ನಮಗೆ, ಇಲ್ಲಾಂದ್ರೆ ನಿನ್ ಗಂಡನ ಊರಿಗೆ ಬರ್ತೀವಿ, ಅಲ್ಲಿ ನಿಂದೆ ಮರ್ಯಾದೆ ಹೋಗೋದು.
ಈಗ ನಮಗೆ ದುಡ್ಡು ಕಟ್ಟಿದ ಮೇಲೆ ನೀನ್ ಮದುವೆ ಆಗ್ಬೇಕು, ಅಲ್ಲಿವರೆಗೆ ಮದುವೆ ಆಗಂಗಿಲ್ಲ.
ಈಗ ಏನಾರ ನೀನು ದುಡ್ಡು ಕಟ್ಟಲಿಲ್ಲ ಮದುವೆ ಆದ್ನಪ್ಪ ಅಂದ್ರೆ ನಿನ್ನ ಗಂಡನ ಮನೆಗೆ ಬರ್ತೀವಿ.
ಮನೆಗೆ ಬರ್ತೀನಿ, ಮನೆಗೆ ಬರ್ತೀವಿ ನಾವು. ನಿನ್ ಗಂಡನ ಕೇಳ್ತೀವಿ, ವಕೀಲರಲ್ಲ ಅವ್ರನ್ನ ಕೇಳ್ತೀವಿ ನಾವು, ವಕೀಲರನ್ನ ಕೇಳ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ವಕೀಲ್ ರೀತಿ ಮಾತಾಡ್ತೀವಿ ಕೊಡ್ರಿ ನಾವು ಅಂತ ಆ ತರ ಕೂಡ ಅಂದಾರ ಸರ್. ಇಲ್ಲಾಂದ್ರೆ ಒಂದ್ ಫೋನ್ ಮೊಬೈಲ್ನಾಗ ಹಿಡ್ಕೊಂಡು ಸ್ಟೇಷನ್ಗೆ ಕರ್ಕೊಂಡು ಹೋಗ್ಯಾರ. ಇಟ್ಕಿ ಟೇಷನ್ಯಾಗ ಸಾಲ ಕಟ್ಟಿಲ್ಲ ಇವ್ರು, ಈ ತರ ಕರ್ಕೊಂಡು ಹೋಗ್ಯಾರ. ಅವ್ರ ಕುಟಾಗ ಈ ತರ ಮಾಡ್ತೀವಿ ನೋಡ ನಾವು, ನೀ ಸಾಲ ಕಟ್ಟಿಲ್ಲ ಅಂದ್ರೆ ನೀನೇ ಸ್ಟೇಷನ್ಗೆ ಬರ್ಬೇಕು.
ನಿನ್ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ, ನೀನೇ ಸ್ಟೇಷನ್ಗೆ ಬರ್ಬೇಕು.
ನಿನ್ನೆ ನಿಮ್ಮ ಅಪ್ಪಾಜಿ ಕರ್ಕೊಂಡು ಹೋಗಿ, ಇವ್ರು ಸಾಲ ತಗೊಂಡ್ರ ಕಟ್ಟಿಲ್ಲ ಅಂತ ಹೇಳಿ ನಮ್ದು ನಮ್ಮ ಅಪ್ಪಾಜಿ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತೀವಿ. ನಿನ್ನ ಆಧಾರ್ ಕಾರ್ಡ್, ನಿಮ್ಮ ಅಪ್ಪಾಜಿ ಆಧಾರ್ ಕಾರ್ಡ್ ಕೊಡು, ರೇಷನ್ ಕಾರ್ಡ್ ಕೊಡು, ಅವ್ನ್ ಬ್ಲಾಕ್ ಮಾಡ್ತೀವಿ ನಾವು.
ಹ್ಮ್ ಹ್ಮ್ ಅಷ್ಟು ದೌರ್ಜನ್ಯ ಮಾಡ್ತಿದ್ರು.
ಅವ್ನ್ ಬ್ಲಾಕ್ ಮಾಡ್ತೀವಿ, ರೇಷನ್ ಬರಲ್ಲ, ನಿಮ್ ಬ್ಯಾಂಕ್ನಾಗಿದ್ದ ನಿಮ್ಗೆ ಯಾವ ರೊಕ್ಕನೂ ಬರಲ್ಲ.
ಹ್ಮ್ ಹ್ಮ್
ಆ ತರ ಮಾಡ್ತೀನಿ ನಾವು. ಕೊಟ್ಬಿಡ್ರಿ ನಮಗೆ ಅಕ್ಕಿ ಹೆಂಗ್ ತಗಂತೀರಿ, ಅಕ್ಕಿ ಇಲ್ಲ ಅಂದ್ರೆ ನೀವು ಕಟ್ಲೇಬೇಕಲ್ಲ, ಆ ತರ ಕೂಡ ಅಂದಾರೆ ಸರ್.
ಹ್ಮ್ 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 ಈಗ ನಿನ್ನ ಮದುವೆ ಮಾಡೋಕ್ಕಿಂತ ಮುಂಚೆನ ನಿಮ್ಮ ಅಪ್ಪಾಜಿ ಬಡ್ಡಿ ಸಾಲದಂಗ
ಹೋಗಿ ಬಡ್ಡಿ ಸಾಲ ಇಸ್ಕೊಂಬಂದ್ ಕಟ್ಟೆ ಸರ್ ನಮ್ಮ ಅಪ್ಪಾಜಿ.
ಕಟ್ಟಿದ ಮೇಲೆ ನಿನ್ನ ಮದುವೆ ಆಗಿ ಬಿಟ್ರು.
ಅವಾಗ್ಲಿದ್ದ ಬಂದೇ ಇಲ್ಲ ಸರ್, ನನ್ ಮದುವೆ ಆಗೋವರೆಗೂ ಬಂದಿಲ್ಲ ಸರ್.
ಹ್ಮ್ ಹ್ಮ್ ಮದುವೆ ಆಗೋವರೆಗೆ ಬಂದಿಲ್ಲ.
ಮದುವೆ ಹೋಗಿ ಮೇಲೆ ಮತ್ತೆ ಬಂದಾರ ಸರ್.
ಮತ್ತೆ ಬಂದಾರ.
ಮತ್ತೆ ನಂದು ಕಂತು ಬಾಕಿ ಆತಲ್ಲ ಮತ್ತೆ.
ನೀ ಮತ್ತೆ ಇಸ್ಕೊಡ್ಸಿ ಅಲ್ಲಿಗೆ ಅದು ಕ್ಲಿಯರ್ ಆಯ್ತು. ಮತ್ತೆ ನಿಮ್ ಮದುವೆಗೆ ಹೋದ್ಮೇಲೆ ಇಷ್ಟು ದಿನ ಆಯ್ತು ಮಾತಾಡ್ದಿ ಕೊಡ ಅಂತ ನಮ್ಮ ತಂಗಿಯರು ಕೂಡ ಆ ತರ ಇದೆ ಸರ್. ಆಕಿ ಗಂಡ ನಂಬರ್ ಕೊಡು, ನಿಮ್ಮ ಅಕ್ಕ ನಂಬರ್ ಕೊಡು.
ಈಗ ನಿಮ್ಮ ತಾಯಿಗೂ ಮನೆಗೆ ಆರಾಮಿಲ್ಲ.
ನಮ್ಮ ತಾಯಿಗೆ ಆರಾಮಿಲ್ಲ ಸರ್.
ಒಂದ್ ಕೈ
ಒಂದ್ ಕೈ ಒಂದ್ ಕಾಲಿಲ್ಲ ಸರ್. ಅವ್ರು ಇಲ್ಲ ಅಂದ್ರೆ ಕೂಡ ಬಂದ್ ಕೇಳ ಸರ್.
ಅಂತ ಪೇಷಂಟ್ ಇರೋತಲ್ಲಿ ಬಂದು ಟಾರ್ಚರ್ ಮಾಡ್ಯಾರ.
ಮಾಡ್ಯಾರ ಸರ್. ಕೊಡ್ಬೇಕು ಅದ್ ನೋಡ್ಲಾರ್ದ ನಮ್ಮ ಅಮ್ಮ ಕೂಡ ಹತ್ತಾಳ ಸರ್ ಎಷ್ಟೋ ಸಲ. ಉಳಿತಾಯ ಕಟ್ಟಿಲ್ಲ ಅಂದ್ರೆ ಉಳಿತಾಯ ಕೂಡ ನೀವು ಯಾಕೆ ಕಟ್ಟಿಲ್ಲ, ಹಿಂಗ್ ಕಟ್ಬೇಕು ಅದನ್ನ ಉಳಿತಾಯ ಅಂತ ಕೂಡ ಬಂದ್ ಹೇಳ ಸರ್.
ಉಳಿತಾಯ ಅಮೌಂಟು ದೌರ್ಜನ್ಯವಾಗಿ ಕಟ್ಸ್ಕೊಂಡಾರ.
ಕಟ್ಬೇಕು, ಅವ್ರೆಲ್ಲರೂ ಇಷ್ಟಿಷ್ಟಾಗ್ಯಾವ, ನಿನ್ನವಾಗಿಲ್ಲ ಅಲ್ಲಿ ಕಟ್ಬೇಕು ಅಂತ ತಕ್ಕೊಡ್ರಿ ಅಂದ್ರೆ ಕೂಡ ಇಲ್ಲ ನಾವು ತಕ್ಕೊಡಲ್ಲ, ಅವ್ರೆಲ್ಲಾರು ಕ್ಲಿಯರ್ ಮಾಡೋಣ ಸಾಲನ, ನೀನ್ ಇದ್ದಾಗ ಕೊಡ್ಸಿಲ್ಲ ಅವ್ರೆಲ್ಲರಿಗೂ ಸಾಲ ಕ್ಲಿಯರ್ ಮಾಡ್ತೀನಿ ಅಂತ ನನಗೆ ಹೇಳ್ತಾರೆ ಸರ್.
ಹ್ಮ್ ಹ್ಮ್ ಈಗ ನೀನು ಉಳಿತಾಯ ಅಮೌಂಟ್ ಕೇಳಿದ್ರು ಸಾಲ ಅವ್ರು ಕೊಟ್ಟಾಗೆಲ್ಲ ಕ್ಲಿಯರ್ ಮಾಡಿಸಿದ್ರು ಮಾತ್ರ.
ನಾನು ಇದ್ದಾಗ ತಗೊಂಡಿದ್ರಲ್ಲ ಸರ್ ಇವ್ರ ಸಾಲನ, ಅದಕ್ಕೆ ಅವ್ರದ್ದೆಲ್ಲ ನೀನ್ ಕ್ಲಿಯರ್ ಮಾಡ್ಸು, ಆಮೇಲೆ ನಾವ್ ಇದನ್ನ ಕೊಡ್ತೀವಿ ಅಂತ ಕೇಳ್ತಾರೆ ಸರ್.
ಹ್ಮ್ ಹ್ಮ್ ಈಗ ನಿಮ್ಮ ತಾಯಿಗೆ ಆರಾಮಿಲ್ದಕ್ಕೆ ನೀನು ಉಳಿತಾಯ ಅಮೌಂಟ್ ನೀನು ಕೇಳಿ ಆಸ್ಪತ್ರೆಗೆ ಕೇಳಿಯ?
ಸರ್.
ಆ ಕೇಳಿದ್ರೆ ಆ ಅಮೌಂಟ್ ನಿನಗೆ ಕೊಟ್ಟಿಲ್ಲ ಅವರು.
ಸರ್, ನಮ್ಮ ಅಪ್ಪಾಜಿ ಅಮೌಂಟ್ ಕೊಟ್ರು ಸರ್. ನಮ್ಮ ಅಪ್ಪಾಜಿ ಸೇರೈತಿ, ಸಾಲನ ತಗೊಂಡಲ್ಲ ಏನು ತಗೊಂಡಿಲ್ಲ ಸರ್ ಅದ್ರಾಗ.
ಹ್ಮ್ ಹ್ಮ್
ವಾರ ಕಟ್ಕೊಂತ ಹೋಗೈತೆ ನಮ್ಮ ಅಪ್ಪಾಜಿ. ಅದನ್ನ ಕಟ್ಟಲ್ಲ, ನನಗೆ ಸಾಲನೂ ಬೇಡ, ಆ ಸಂಘನ ಬೇಡ ಅಂತ ನಮ್ಮ ಅಪ್ಪಾಜಿ ಕೇಳಿದ್ರೆ ನಮ್ಮ ಅಪ್ಪಾಜಿ ಕೊಟ್ಟಿಲ್ಲ ಸರ್ ಅವ್ರು.
ಹ್ಮ್ ಹ್ಮ್
ಅದ್ರಾಗ ಇರ್ತೈತೆ, ಎಲ್ಲಿ ಹೋಗಲ್ಲ, ಕೊಡಲ್ಲ, ಇವಾಗ ನಿಮ್ ಸಂಘದಲ್ಲೆಲ್ಲ ಬಂದು ಕೇಳಿ ಕೊಡ್ತೀವಿ ನಾವು ಅಂತ ಹಂಗೆ ಹೇಳ್ತಾರೆ ಸರ್ ನಮ್ಮ ಅಪ್ಪಾಜಿ ಕೂಡ.
ಬಡ್ಡಿ ಪೂಜ್ಯರ ಪ್ರಶಸ್ತಿ ಕೊಟ್ಟಂಥ ಪ್ರತಿಯೊಂದು ಹಳ್ಳಿಗೂ ಇಂಥ ಹೆಣ್ಣುಗಳಿಗೆ ಬಡ್ಡಿ ಪೂಜ್ಯರು ಇದೇ ರೀತಿ ಪ್ರಶಸ್ತಿ ಕೊಟ್ಟಾರ. ಇದ್ರ ಬಗ್ಗೆ ಜನ ಜಾಗೃತಿ ಆಗಿ ಹೋರಾಟಕ್ಕೆ ಯಾವಾಗ ಎದ್ದು ನಿಲ್ತಿರೋ ಅಲ್ಲಿವರೆಗೇನು ಅನ್ಯಾಯಕ್ಕೊಳಗಾಗಿ ಈ ರೀತಿ ತುಳಿತಕ್ಕೊಳಗಾಗಿ ನೀವು ಮುಂದೊಂದಿನ ಈ ಸ್ಥಾನಕ್ಕೆ ಬರೋಕ್ಕಿಂತ ಮುಂಚೆ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ, ಜಸ್ಟಿಸ್ ಫಾರ್ ಸೌಜನ್ಯ, ಜೈ ಸೌಜನ್ಯ. ಕೋಡಹಳ್ಳಿ ಅಂತೇಳಿ ಈ ಊರು. ಇವರು ಕೆ ಕೋಡಹಳ್ಳಿ. ಇವರು SKDRDPಯಲ್ಲಿ ಇದು ಸಂಘ ಅಮೌಂಟ್ ತಗೊಂಡಿದ್ರು. ಇವ್ರ ಯಜಮಾನರು ಆಕ್ಸಿಡೆಂಟ್ ಆಗಿ ಕಾಲು ಸ್ಟೀಲ್ ರಾಡ್ ಹಾಕ್ಸಿದ್ದಾರೆ, ಆಪ್ರೇಷನ್ ಆಗಿ ಮಲ್ಕೊಂಡಿದ್ದಾರೆ. ಈ ಮನೆಯಲ್ಲಿ ದುಡಿಯಂಥದ್ದಿಲ್ಲ. ಇಲ್ಲ, ನಾವು ಆರಾಮಾದ್ಮೇಲೆ ಕಟ್ತೀವಿ ಅಂತಂದು ಹೇಳಿದ್ನಪ್ಪ ಅಂದರೆ ಬಿಡ್ತಾ ಇಲ್ಲ. ನೀವು ಸಂಘ ಕಟ್ಟಲೇಬೇಕು ಅಂತಂದೇಳಿ ಇವರಿಗೆ ಭಾಳ ಬಂದು ಬಂದು ಟಾರ್ಚರ್ ಮಾಡ್ತಾ ಇದ್ದಾರೆ. ಅದು ಯಾವ ರೀತಿ ಟಾರ್ಚರ್ ಮಾಡ್ತಾ ಇದ್ದಾರೆ ಅಂತಂದೇಳಿ ಅವ್ರ ಬಾಯಿಂದನೇ ಎಕ್ಸ್ಪ್ಲೇನ್ ಮಾಡ್ತಾರೆ, ಕೇಳಿ.
ಅವರು ವಾರ ವಾರ ಬರ್ತಾರೆ ಸರ್, ಬಂದು ಬಂದು ಕೇಳ್ತಾರೆ ಸರ್. ನಾವು ಕಟ್ಟಂಗಿಲ್ಲ, ದುಡಿಯಂಗಿಲ್ಲ, ಇಬ್ಬರು ಮನ್ಯಾಗ ಆಗ್ಬಿಟ್ಟಿವಿ ಅಂದ್ರೆ ಕೇಳಂಗಿಲ್ಲ ಸರ್. ಈ ವಾರ ಬಂದ ಸರ್, ಕಟ್ಟೆ ತಿರ್ಬೇಕು, ಯಾವುದೇ ಕಾರಣಕ್ಕೂ ನಿಂದ್ರಸಂಗಿಲ್ಲ ಅಂತ ಹೇಳ್ತಾರೆ ಸರ್.
ಕಟ್ಟೆ ತಿರ್ಬೇಕಂತ ಹೇಳ್ತಾರೆ.
ಹ್ಞೂ
ಈಗ ಮಗ ಕೂಡ ಶಾಲೆ ಬಿಟ್ಟು ಬೆಂಗಳೂರಿಗೆ ಕಳ್ಸೀವಿ ಸರ್.
ಓದೋ
ಆ ಹುಡುಗನ ಅಡ್ಮಿಷನ್ ಮಾಡ್ಸಕ್ ಹೋಗಿ ಆಕ್ಸಿಡೆಂಟ್ ಆಗೈತೆ ಸರ್ ಬಂದ.
ಈಗ ಶಾಲಿ ಓದೋ ಹುಡುಗನ್ ಬಿಡಿಸಿ ಸಂಘ ಕಟ್ಟಕ್ಕಾಗಿನ ದುಡಿಯಕ್ಕೆ ಕಳಿಸಿ.
ದುಡಿಯಕ್ ಕಳ್ಸ್ಯಾರ ಸರ್.
ಎಷ್ಟನೇ ಕ್ಲಾಸ್ ಓದ್ತೈತಿ ನಿನ್ ಮಗ?
ಏನು SLC ಮುಗ್ಸ್ಯಾರ ಸರ್.
ಪಾಸ್ ಆಗಿತ್ತು ಸರ್.
ಹಚ್ಚಕ್ ಹೋಗಿದ್ದೆ ಸರ್.
ಫಸ್ಟ್ PUC ಹಚ್ಚಕ್ಕೆ ಹೋಗಿದ್ವಿ.
ಫಸ್ಟ್ PUC admission ಮಾಡ್ಸಕ್ ಹೋದಕ್ಕ ನಿಮಗೆ ಈ ರೀತಿ ಆಕ್ಸಿಡೆಂಟ್ ಆದಕ್ಕೆ ಸಂಘಕ್ಕೆ ದುಡ್ಡು ಕಟ್ಟಕ್ ಆಗ್ಲಿಲ್ದಕ್ಕೆ ನಿನ್ ಮಗನ್ನ ದುಡಿಯಕ್ಕಾಗಿನ ಕಳಿಸಿದ್ರಿ.
ಹೋದಾಗ ಕಳ್ಸಿ ಸರ್, ಈಗ 2 ತಿಂಗಳು.
ಹಾಂ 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 ಹಾಂ
ಶಾಲೆಗೆ ಹೋಗಲ್ಲ ಅಂತ ಅವನು ನಾಡ್ದು ಶಾಲೆಗೆ ಓದಕ್ಕೆ ನಮಗೆ ಪ್ರೈವೇಟ್ ಸಂಘದಾಗ ಮಾಡ್ಕೊಂಡ್ರು ಅವರು ಬಿಡಂಗಿಲ್ಲ.
ಹುಬ್ಬಳ್ಳಿಯಾಗ ಒಂದು ತಿಂಗಳು ಇದ್ದು ಬಂದೆ ಸರ್. ಅಡ್ಮಿಷನ್ ಮಾಡ್ಸಕ್ಕೆ ತಿಂಗಳ
ಹಂಗಾಗಿ ಹುಡುಗನ ಅಲ್ಲಿ ಕಳ್ಸಿ ನೋಡ್ರಿ. ಈ ಪಟ್ಟು ಬಂದು 3 ತಿಂಗಳ ಹೋಗಿ.
ನೀವು ಈ ರೀತಿ ನಮಗೆ ಆಕ್ಸಿಡೆಂಟ್ ಆಗೈತಿ, ಹಿಂಗೆಲ್ಲ ನಮಗೆ ದುಡಿಯೋರಿಲ್ಲ, ನಾವು ಆರಾಮ ಆದ್ಮೇಲೆ ಕಟ್ತೀವಿ ಅಂತ ಹೇಳಿದ್ರಿ.
ಅಂತ ಹೇಳಿ.
ಹೇಳಿ ಸರ್, ಈಗ ನಿಂತಾರ್ ಸರ್, ಈಗ ಮತ್ತೆ ಬರಕಚ್ಚಾರ ಸರ್.
ಕಟ್ತೀವಿ ಅಂತ ಅಲ್ರಿ. ಬಿದ್ದಾಗಿದ್ದ ಒಟ್ಟ ಕಟ್ಟಿಲ್ಲ ನಾವು.
ಹ್ಮ್ ಹ್ಮ್
ಕಟ್ಟಿಲ್ಲ. ಅವ್ರು ಕಟ್ಟಿರ್ಬೇಕಂತ ಬಂದರು. ಆರೋಗ್ಯ ಕಾರ್ಡ್ ಇದ್ರೆ ಹೇಳ್ರಿ, ನಾವು ಏನಾರು ಒಟ್ಟು ಪರಿಹಾರ ಇದ ಹಂಗೆ ಮಾಡ್ತೀವಿ ಅಂದ್ರೆ. ಆಧಾರ್ ಕಾರ್ಡ್ ಆಧಾರ್ ಇದನ್ನ ತಗೊಂಡಿಲ್ಲ.
ಈ ಗಂಡು ಮಕ್ಳ ಸಂಘದಾಗ ಬಂದತ್ ಸರ್ ಲಾಭಾಂಶ 2700 ಚಿಲ್ಡ್ರ ಬಂದತ್ತೇನ್ ಸರ್.
ಆರೋಗ್ಯ ಕಾರ್ಡ್.
ಈಗ ಯಾರಿಗೆ ಬಿಟ್ಕೊಡವಲ್ರಿ, ಇವ್ರದೊಂದ ಸಾಲ ಇರೋದಕ್ಕೆ.
ಇನ್ನು ಕೆಲವೆಲ್ಲ ಸಂಘ ಬಿಟ್ಟಾರ, ನಾನು ಒಬ್ಬನ ಕಟ್ಕೊಂತ
ಈಗ 6 ಜನ 8 ಜನ ಅದಾರ ಸರ್.
ಹಿಂಗ ಆಕ್ಸಿಡೆಂಟ್ ಆದಾಗಿದ್ದ ಒಟ್ಟ ಕಟ್ಟಿಲ್ರಿ.
ಕೊಡವಲ್ರಿ ಅದು ಲಾಭಾಂಶ ಬಂದದ್ದು.
ಕಟ್ಟಿತಿರಕಂತ ಹೇಳಕತ್ತಾರ. ಆರೋಗ್ಯ ಕಾರ್ಡ್ ತಗೊಂಡ್ರೆ ಹೇಳಪ್ಪ, ನಾವು ಇದು ಮಾಡ್ತೀವಿ.
ಈಗ ಅವ್ರ ಅವ್ರೆಲ್ಲರ ದುಡ್ಡನ್ನು ಇವ್ರ ಸಾಲ ಮುರಿತೀವಿ ಅಂತ ಹೇಳ್ತಾರೆ ಸರ್. ಅವರೆಲ್ಲ
ನೋಡಿದ್ರೆ ಇನ್ಸೂರೆನ್ಸ್ ಮುರ್ಕೊಂಡ್ರ, ಎಲ್ಲ ಮುರ್ಕೊಂಡ್ರ DHARMA ಸಂಘದಾಗ.
ಈಗ ಇವ್ರ ಜೊತೆಗಿರೋಂಥವ್ರು ದುಡ್ಡೆಲ್ಲ
ಅವರೆಲ್ಲ ಇವ್ರ ಸಾಲನ ಮುರಿತೀವಿ ಅಂತಾರೆ ಸರ್.
ಇವ್ರು ತಾಂದ್ರ ಸಾಲಕ್ ಮುರಿತೇವೆ ಅಂತ ಅವರಿಗೆ ನಿಲ್ಸ್ಯಾರ.
ಅವ್ರಿಗೆ ಕೊಟ್ಟಲ್ರಿ.
ಅವ್ರಿಗೆ ಕೊಟ್ಟಲ್ಲ ಸರ್.
ಉಳಿಕಿದೆ ಅರ್ಧ ಉಳಿತಾಯ ಆಯ್ತು, ನೀವು ಸಾಲಕ್ಕೆ ಮುರಿತೀವಿ.
ಹ್ಮ್ ಹ್ಮ್.
ಕಂತ
ಇಲ್ಲ, ನೀವು ಎದುರುಬೇಡ್ರಿ. ಅದಕ್ಕ ನೀವು ಆರಾಮಾದ್ಮೇಲೆ ಕಟ್ಟುವಂತ್ರಿ. ಬ್ಯಾಂಕ್ನವರು ನೀವು ಆರಾಮಲ್ಲದ್ರು ನೀವು ಹಾಳಾಗಿ ಹೋದ್ರು ಕಟ್ಟಂತ ಯಾವ ನಿಯಮನೂ ಇಲ್ಲ. ನೀವು ಆರೋಗ್ಯವಾಗಿ ಆದ್ಮೇಲೆ ಕಟ್ಟುವಂತ್ರಿ. ನೀವು ಎಷ್ಟು ಕಟ್ಟಿರಿ ಏನಿಲ್ಲ ಅಂತಂದೇಳಿ ಎಲ್ಲ ಒಂದು ಲೆಕ್ಕ ಕೇಳ್ಕೊಳ್ರಿ. ಆ ಲೆಕ್ಕಕ್ಕ ನೀವು ಕಟ್ಬೇಕಾದ್ರ ನೀವು ಕಟ್ರಿ, ಅವರು ನಿಮಗೆ ಕೊಡ್ಬೇಕಾದ್ರ ನೀವು ಇಸ್ಕೊಳ್ರಿ. ಆರಾಮ್ ಆಗಲ್ಲಿವರೆಗೇನು ನೀವು ಯಾವುದೇ ಟೆನ್ಷನ್ ಮಾಡ್ಕೋಬೇಡ್ರಿ. ಆರಾಮಾಗ್ರಿ. ಆರಾಮ ಆದ್ಮೇಲೆ
ಸರ್, ಬಡ್ಡಿ ಬಾಳ ಆಕತ್ ನೋಡ್ರಿ ನಿಮಗೆ.
ಬಟ್ ಅದನ್ನ ಆಮೇಲೆ ಯೋಚನೆ ಮಾಡೋಣ. ನಾವ್ ಇರ್ತೀವಿ, ಸೌಜನ್ಯ ಹೋರಾಟಗಾರರು ನಿಮ್ ಜೊತೆಗೆ ಇರ್ತೀವಿ. ಸೌಜನ್ಯ ಹೋರಾಟಗಾರರು ಕರ್ನಾಟಕದಾದ್ಯಂತ ಪರವಾಗಿ ನಿಲ್ತಾರ. ನೀನು ಆರೋಗ್ಯವಾಗಿ ಆದ್ಮೇಲೆ ನನ್ನ ನಂಬರ್ ತಗೊಳ್ರಿ, ನೀವು ನನಗೆ ಫೋನ್ ಮಾಡ್ರಿ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಕೋಗಳಿ ಗ್ರಾಮದಲ್ಲಿ ಕೋಗಳಿ ಗ್ರಾಮದ ಹತ್ತಿರ ಕೋಡಿಹಳ್ಳಿಯಲ್ಲಿ ಈ ಅಮ್ಮನವರು ಈ SKDRDP ವತಿಯಿಂದ ಸಾಲ ತಗೊಂಡಿದ್ರು. ಆ ಸಾಲನ ಯಾವ ರೀತಿ ತೀರ್ಸ್ಯಾರ ಅಂತಂದೇಳಿ ಈ ಅಮ್ಮ ವಿವರಣೆಯಾಗಿ ಹೇಳ್ತೈತಿ, ಕೇಳ್ರಿ.
ನಮ್ಮದು ಸಾಲ ಮುಂಚೆಗ ನಾನು 1 ಲಕ್ಷ ತಗೊಂಡಿದ್ರಿ. ಆ 1 ಲಕ್ಷ ಕಟ್ಕೊಂತಲ್ಲಿ ಹೋದೆ. ನಮ್ಮ ಮನ್ಯಾಗ ಗಂಡು ಮಕ್ಳಿಗೆ ಆರಾಮಿಲ್ದಂಗೆ ಆತ್ರಿ, ಕಿಡ್ನಿ ಸಂಬಂಧ ಅಂತ ಬಂತು. ಅವ್ರನ್ನ ಆಸ್ಪತ್ರೆಗೆ ಹಾಕಿದ್ವಿ ದಾವಣಗೆರೆಗೆ. ಅಲ್ಲಿ 1.5 ಲಕ್ಷ ಆತು ಸರ್.
ಆಸ್ಪತ್ರೆ 1.5 ಲಕ್ಷ.
1.5 ಲಕ್ಷ ಕಟ್ಟಾಕ ತೊಂದ್ರೆ ಆಗ್ಬಿಡ್ತು. ನನ್ನ ಕೈಯಾಗ ದುಡ್ಡು ಇದ್ದಿಲ್ಲ, ಇದ್ರಾಗೇನೋ ಕಟ್ಕೊಂತ ಹೋಗ್ಬೇಕಲ್ಲ ಅಂತ. ಅದಕ್ಕೆ ಹೆಂಗ್ ಮಾಡೋಣ ಅಂದು ಈ ಹುಡುಗಿ ತಗೊಂಡಿದ್ದಿಲ್ಲ ಆ ಸಂಘದಾಗ. ಅವಳು ಮಗಳಾಗ್ಬೇಕ್ರಿ.
ಮಗಳಾಗ್ಬೇಕಮ್ಮ?
ತಗೊಂಡಿದ್ದಿಲ್ಲ. ಅದಕ್ಕೆ ಆ ಹುಡುಗಿ ಕೇಳಿದೆ, ಕೊಡ್ಸ್ತೀನಿ ತಗೋದೋಡ ಅಂದ್ರು. ಕೊಟ್ರಿ ಅವಾಗ 1 ಲಕ್ಷ ತಗೊಂಡ್ವಿ. ಅದನ್ನ ದುಡ್ಡು ಹೋಗಿ ಆಸ್ಪತ್ರೆ ಕಟ್ಟಿ ಬಂದ್ವಿ. ಬಂದೇನ್ ಕಟ್ಕೊಂತಲೇ ಹೋಗಿವ್ರಿ. ಕಟ್ಕೊಂತ ಹೋದ್ವಿ. ಮತ್ತೆ ನನಗೆ ಎರಡು ಕಟ್ಟಕ್ಕಲ್ಲ, ತೊಂದ್ರೆ ಆತ್ರ ಸ್ವಲ್ಪ, ಒಬ್ಬಕ್ಕೆ ದುಡಿಯಕ್ಕೆ ಆಗಿ ತೊಂದ್ರೆ ಆತು, ಕಂತ್ ಬಾಕಿ ಆಗಿಬಿಡ್ತು. ಈ ಹುಡುಗಿ ಮದಿ ಬಂತ್ರಿ, 38,000 ರೂಪಾಯಿ ಆ ಹುಡುಗಿದೈತಿ, ನಂದೊಂದು 25. 50,000 ಕಟ್ಟಿದೆ ಸರ್. ಎಲ್ಲರೂ ಕಾರ್ ತಗೊಂಡೋಗಿ ನಮ್ಮ ಮದಿ ನಿಲ್ಲಿಸ್ತೀವಿ. ಅದು ಹೆಂಗ್ ಮದಿ ಮಾಡ್ತೀವಿ ಆ ಹುಡುಗಿ?
ಈಗ
ನಿನ್ನ ಗಂಡನ್ ಕೂಡ ನೀನ್ ಕಟ್ಸ್ಬೇಕನ್ನೋರ ಆ ಹುಡುಗಿ.
ಅಲ್ಲಮ್ಮ, ಅದನ್ನ ತಂಗಿ ಸ್ಟೇಟ್ಮೆಂಟ್ ಕೊಡ್ತೈತಿ. ನೀನ್ ಈಗ ಸಾಲ ಕಟ್ಟಿದೆಲ್ಲ, ಯಾವ ರೀತಿ ಕಟ್ಟಿದೆ ಅದನ್ನ?
ಅದನ್ನ ಇದು ಅಂಬ್ಳಾಗ ಹೋಗಿ 5 ರೂಪಾಯಿ ಬಡ್ಡಿ ಅಂತಂದು 50,000 ಕಟ್ಟಿ ಸರ್. ನಂದು 20,000 ಕಂತ್ ಬಾಕಿ, ಈ ಅಮ್ಮನ್ 30,000.
ಕಂತು ಅಲ್ಲಿ ಇದನ್ ಮಾಡಿ ಕಟ್ಟಿದೆ.
ಕಟ್ಟಿದೆ.
ಹ್ಮ್ ಹ್ಮ್ ಮತ್ತೆ?
ಕಟ್ಟಿ ತಿರುಗಿ ಮತ್ತೆ ಕಟ್ಬೇಕಾತಲ್ಲ ಹುಡುಗಿ ಮದುವೆ ಆಗಿಂದ. ನಂದು ಮತ್ತೆ ಕಂತ್ ಬೇಕೆ, ಅದು ಜೋರ್ ಜನ ಮಾಡೇ ಮಾಡಿರ್ ಸರ್. ಮತ್ತೆ ಹೊಲ ಮಾರಿ ಕಟ್ಟಿದೆ.
ಎಷ್ಟು ಎಕರೆ ಮಾರಿದೆ ಹೊಲನ?
1.5 ಎಕರೆ ಮಾರಿ.
1.5 ಎಕರೆ ಆ ಹೊಲ ಮಾರಿ SKDRDP ಸಂಘದಲ್ಲಿ ಕಟ್ಟಿ. ಅವ್ರು ಒಟ್ಟ ನಿಮ್ಮನ್ನ ಕಟ್ಟೋರಿಗೆ ಬಿಡ್ಲಿಲ್ಲ?
ಅಯ್ಯ, ಹೊಲ ಮಾರಿ ಕಟ್ಟು, ಮನೆ ಮಾರಿ ಕಟ್ಟು ಅಂದ್ರು ಸರ್ ಅವ್ರು.
ಅವ್ರು ಬಂದು ಹೊಲನಾರ ಮಾರಿ ಕಟ್ಟು, ಮನೆನಾರ ಮಾರಿ ಕಟ್ಟು.
ದಿನ ಯಾರು ಐದಾರು ಜನನು ಬರೋರ್ ಸರ್ ಇರತ್ತ. ನಾನು ಆ ಸುಭಾಷ್ ಸರ್ ಅಂತ ಬರ್ತಾರ, ಅವ್ರ ಹಂಗ ಮಾಡಾರ. ಈ ಅಮ್ಮನ ಹೆಸರು
ಅವ್ರ್ ಹೊಲ್ದಾಗಿದ್ರು ಬಿಡ್ತದಲ್ ಬಿಡು ಸರ್.
ಹೊಲ್ದಾಕ ಬರೋರ್ ಸರ್ ನಮ್ಮ ಹತ್ರ. ದುಡಿಯಕ್ ಹೋಗಿರ್ತಿದ್ವಲ್ಲ, ಅಲ್ಲಿಗೆ ಬರೋ.
ಆ ದೌರ್ಜನ್ಯದಿಂದ ಹಂಗೆಲ್ಲ ಮಾಡಿ ನಿಮ್ ಹೊಲ ಮಾರಿ ದುಡ್ಡು ಕಟ್ಸಿ.
ಹೊಲ ಮಾರ್ಯಾರ ಕಟ್ಟ, ಏನಾರ ಕಟ್ಟಮ್ ಗೊತ್ತಿಲ್ಲ ನಮ್ಗೆ.
ಈಗ ನಿಮಗೆ ಎಷ್ಟು ಎಕರೆ ಜೀವನಾರ್ಥಕ್ಕೆ ಎಷ್ಟು ಎಕರೆ ಇತ್ತು ಹೊಲ?
ನಮ್ದು 3 ಎಕರೆ ಇತ್ರಿ, 1.5 ಮಾರಿದ್ವಿ.
ಈಗ 1.5 ಎಕರೆ ಮಾರಿ ಸಂಘದ ದುಡ್ಡು ಕಟ್ಟಿ.
ಕಟ್ಟಿವ್ರಿ. ಈಗ ಒಬ್ಬ ಮಗಳು ಮನ್ಯಾಗ ಅದಾಳ್ರಿ, ಅದು ಋತುವಾಗಿಲ್ಲ, ಕೊಟ್ಟಿಲ್ಲ. ಆ ಹುಡುಗಿ ಜೀವನ ಹಂಗ. ಈಗ ಒಬ್ಬ ಮಗ ಅದಾನ, ಆತನ ಜೀವನ.
ಹ್ಮ್ ಹ್ಮ್
ಅವನಿಗೆ ಮಗ್ಗ ಎರಡು ಹುಡ್ರದವ್.
ಹ್ಮ್ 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 ಬಡತನದ ಕುಟುಂಬ.
ಕುಟುಂಬ. ಅವನಿಗೆ ಅವನು ಒಟ್ಟು ಸಾಲ ಮಾಡಿದ್ ಸರ್. ಮತ್ತೆ ಅಲ್ಲಿ ಇದ್ನ ಮತ್ತೆ ಅವ್ರ ಅಪ್ಪಂದ ರಿಟರ್ನ್ ಆತು. ಈ ಪಂಚಾಯತಿ ದುಡ್ಡು ಆಗ್ಲಿಲ್ಲ ಅಂದು ಈಗ ಆ ಮಗ್ಗ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆ ದುಡ್ಡು ಅವನು ಬಂದಾನ, ಅವರು ತಿಂಗಳ ಮಾಡಂಗಿಲ್ಲ ಏನೋ.
ಬರೋದು ಕಡಿಮೆ.
ಅಂತೂ ನಿಮ್ಮನ್ನು ಬಿಡ್ಲಿಲ್ಲ ಅವರು.
ಬಿಡ್ಲಿಲ್ಲ. ಹೊಲ ಮಾರ್ಕಟ್, ಏನಾರ ಮಾರ್ಕಟ್ ಅಂದ್ರು ಸರ್ ನಮ್ಗೆ.
ನಿನ್ನ ಹೆಸರೇನಮ್ಮ?
ಮಹೇಶ್ವರಮ್ಮ.
ಮಹೇಶ್ವರಂನವರು SKDRDP Dharmasthala ಸಂಘದಲ್ಲಿ ಅಮೌಂಟ್ನ ಯಾವ ಪರಿ ಕಟ್ಟಿದ್ದಾರೆ. ಇದ್ದದ್ದು ಬಡತನದಲ್ಲಿ 3 ಎಕರೆ ಹೊಲ. ಆ 3 ಎಕರೆ ಹೊಲದಲ್ಲಿ 1.5 ಎಕರೆ ಹೊಲ ಮಾರಿ SKDRDP Dharmasthala ಸಂಘದವರು ದುಡ್ಡು ಕಟ್ಸ್ಕೊಂಡಿದ್ದಾರೆ.
ಬಡ್ಡಿ ಪೂಜ್ಯರು ಇದನ್ನು ದಯಮಾಡಿ, ಧರ್ಮಸ್ಥಳದ ಧರ್ಮಾಧಿಕಾರಿ ಬಡ್ಡಿ ಪೂಜ್ಯರೇ, ಇಂಥ ಬಡಪಾಯಿಗಳನ್ನು ಒಂದು ಸ್ವಲ್ಪ ಕಣ್ ತೆರೆದು ನೋಡಿ. ಧರ್ಮಸ್ಥಳ ಮಂಜುನಾಥ ನಿನಗಾಗಲಿ ನಿಮ್ಮ ಫ್ಯಾಮಿಲಿಗಾಗಲಿ ಒಳ್ಳೇದು ಮಾಡ್ತಾನ. ನೀವು ಈ ರೀತಿ ಬಡವ್ರನ್ನೆಲ್ಲ ರಕ್ತ ಹೀರ್ಕ್ಯಂತ, ಈ ರೀತಿ ಬಡವ್ರ ಮನೆನೆಲ್ಲ ಹಾಳು ಮಾಡ್ಕ್ಯಂತ ಹೋದರೆ ನಿಮಗೆ ಆ ಅಣ್ಣಪ್ಪ ಸ್ವಾಮಿ, ಆ ಮಂಜುನಾಥ ನಿಮ್ಮನ್ನು ಯಾವುದೇ ಕಾರಣಕ್ಕೂ ಸಹಿಸಲ್ಲ. ಈ ಪರಿಸ್ಥಿತಿ ನಿಮಗೆ ಮುಂದೊಂದು ದಿನ ರಕ್ತ ಕಾರಿ ಸಾಯ್ತೀರಿ ನೀವು. ಆ ಪರಿಸ್ಥಿತಿ ಮಂಜುನಾಥ ಸ್ವಾಮಿ ಮಾಡ್ತಾನ. ಇದು ಒಂದಲ್ಲ, ಇಂಥವು ಪ್ರತಿಯೊಂದು ಹಳ್ಳಿಯಲ್ಲಿ ಈ ರೀತಿ ಮನೆ ಮಠ ಹಾಳು ಮಾಡ್ಕೊಂಡು ನಿಮ್ಮ ಇದಕ್ಕೆ SKDRDPಗೆ ದುಡ್ಡು ಕಟ್ಟಿದ್ದಾರೆ. ಇದ್ರ ಬಗ್ಗೆ ಒಂದು ಸ್ವಲ್ಪ ನೋಡಿ. ನಿಮಗೆ ಮಾನವೀಯತೆ ಅನ್ನೋದು, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಇದ್ನಪ್ಪ ಅಂದರೆ ಇಂಥ ಬಡವ್ರನ್ನ ಒಂದು ಸ್ವಲ್ಪ ಕಣ್ ತೆಗೆದು ನೋಡಿ. ನಿಮಗೆ ಆ ಮಂಜುನಾಥ ನಿಮಗೆ ನಿಜವಾಗಲೂ ನಿಮಗೆ ಸಹಿಸಲ್ಲ ಅಂತಂದು ಹೇಳ್ತಾ, ಸೌಜನ್ಯ ಹೋರಾಟಗಾರರ ತಂಡದಿಂದ ಇವರು ಜಾಗೃತರಾಗಿ ಆ ಮನದಾಳದ ಮಾತನ್ನು ನಮ್ಮ ಮುಂದೆ ಹಂಚ್ಕೊಂಡಿದ್ದಾರೆ. ಇದನ್ನ ಜನ ಎಲ್ಲ ಎಚ್ಚೆತ್ಕೊಂಡು ಅವ್ರಿಗೆ ನೀವು ರೆಕಾರ್ಡ್ಗಳು ಕೇಳ್ರಿ. ನೀವು ಏನು ಎಷ್ಟು ಲೋನ್ ತಗೊಂಡಿರ, ಎಷ್ಟು ಯಾವ ಬ್ಯಾಂಕಿಂದ ಹಾಕಿದ್ದಾರೆ, ನೀನು ಸಂಘಕ್ಕೆ ಸೇರಿ ಎಷ್ಟು ವರ್ಷ ಆಗೈತಿ, ಅಲ್ಲಿಂದ ಇಲ್ಲಿವರೆಗೆ ನೀನು ನಮಗೆ ಎಷ್ಟು ಸಾಲ ಕೊಟ್ಟಿಯಪ್ಪ ಅಂತ ಸ್ಟೇಟ್ಮೆಂಟ್ ಕೇಳಿ. ಅಲ್ಲಿಂದ ಇಲ್ಲಿವರೆಗೆ ನೀನು ಬ್ಯಾಂಕಿಗೆ ಎಷ್ಟು ಕಟ್ಟಿಯ, ವಾರ ವಾರ ಎಷ್ಟು ಕಟ್ಟಿಯ, ನಂದು ಯಾವ ಅಕೌಂಟಿಗೆ ನೀವು ರೊಕ್ಕ ಹಾಕಕತ್ತೀರಿ ಅಂತಂದೇಳಿ ಅದ್ರ ಸ್ಟೇಟ್ಮೆಂಟ್ ಕೇಳಿ. ಅದಾದಮೇಲೆ ಉಳಿತಾಯ ಖಾತೆ, ಉಳಿತಾಯ ಖಾತೆ ಅವ್ರು ಯಾರ ಅಕೌಂಟಿಗೆ ಇಡ್ತಾ ಇದ್ದಾರೆ, ಅದು ನಿಮ್ಮ ಸಂಘದ ಒಬ್ಬ ಯಾಡ್ಮಿನ್ ಇರಬೇಕು. ಆ ಯಾಡ್ಮಿನ್ಗಾಗಿ ನಿಮ್ಮ ಸಂಘದಲ್ಲಿ ಅಕೌಂಟ್, ನಿಮ್ಮ ಸಂಘದ ಹೆಸರಲ್ಲಿ ಅಕೌಂಟ್ ಓಪನ್ ಮಾಡಿ ಆ ಬುಕ್ಕಕ್ಕೆ ನಿಮ್ಮದು ಉಳಿತಾಯ ಖಾತೆ ಹಣವನ್ನು ಜಮಾ ಮಾಡಬೇಕು. ಅವರು ನಿಮ್ಮ ಖಾತೆ ಬುಕ್ಕಕ್ಕೆ ಹಣ ಜಮಾ ಮಾಡ್ತಾ ಇಲ್ಲ, ಅದು ಯಾರ ಅಕೌಂಟಿಗೆ ಜಮಾ ಮಾಡ್ತಾ ಇದಾರೆ ಅಂತ ಕೇಳಿ. ಆಮೇಲೆ LIC bond ಮಾಡಿಸ್ತಾ ಇದ್ದಾರೆ, ಆ ಬಾಂಡ್ ಎಲ್ಲಿ ಅಂತ ಕೇಳಿ. ಆ ಬಾಂಡಿಗೆ ನೀವು ಎಷ್ಟು ಹಣ ಸಂದಾಯ ಮಾಡಿರಿ ಅಂತ ರಸೀದಿ ಕೇಳಿ. ಅದು ಎಲ್ಲ ಬಿಟ್ಟು ಈ ರೀತಿ ಎಲ್ಲ ವಂಚಿತರಾಗಿ ಈ ರೀತಿ ಎಲ್ಲ ಮನಿನೆಲ್ಲ ಹಾಳು ಮಾಡ್ಕೋಬೇಡ್ರಿ. ನಿಮಗೆ ಪೊಲೀಸ್ ಮಹಾನಿರ್ದೇಶಕರು ಸ್ಪಷ್ಟವಾಗಿ ಆದೇಶ ಹೊರಡಿಸ್ಯಾರೆ, ನಿಮ್ಮಂಥ ಬಡವರಿಗೆ, ಅನ್ಯಾಯ ಆದಂಥವ್ರಿಗೆ, ದೌರ್ಜನ್ಯಕ್ಕೊಳಗಾದಂಥವ್ರಿಗೆ ನ್ಯಾಯ ಒದಗಿಸ್ಲಿಕ್ಕೋಸ್ಕರ ಪೊಲೀಸ್ ಮಹಾನಿರ್ದೇಶಕರು ಪ್ರತಿಯೊಂದು ಸ್ಟೇಷನ್ಗೆ ಆದೇಶ ಹೊರಡಿಸಿದ್ದಾರೆ. ನೀವಿಂಥ ನೊಂದರರು ಯಾರೇ ಆಗಲಿ, ದೌರ್ಜನ್ಯಕ್ಕೊಳಗಾದವರು ಯಾರೇ ಆಗಲಿ, ನಿಮಗೆ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ ನಿಮಗೆ ನ್ಯಾಯ ದೊರಕಿಸ್ಕೊಡಿ, ನ್ಯಾಯ ದೊರಕಿಸ್ಕೊಳ್ಳಿ. ನಿಮಗೆ ಒಂದು ಪಕ್ಷ ಆಗಲಿಲ್ಲಪ್ಪ ಅಂದರೆ ಸೌಜನ್ಯ ಹೋರಾಟಗಾರರ ಹೆಲ್ಪ್ ಲೈನ್ ನಂಬರ್ಗಳನ್ನ ನಾವೆಲ್ಲ ಡಿಸ್ಪ್ಲೇ ಮಾಡ್ತೀವಿ. ಆ ನಂಬರ್ಗಳಿಗೆ ಕರೆ ಮಾಡಿ, ನಿಮಗೋಸ್ಕರ ನಾವು ಹೋರಾಡ್ತೀವಿ, ನಿಮಗೆ ನಾವು ಯಾವಾಗಲೂ ನಿಮ್ಮ ಬೆನ್ನಿಂದ ಇರ್ತೀವಿ ಅಂತಂದೇಳಿ ಹೋರಾಟಕ್ಕೆ ನಾವು ಸದಾ ಸಿದ್ಧ ಅಂತ ಹೇಳ್ತಾ ಈ ಮಾತನ್ನು ಈ ಅಮ್ಮಗೆ ನಾನು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಜೈ ಸೌಜನ್ಯ. ಸೌಜನ್ಯ ಹೋರಾಟಗಾರರ ತಂಡದಿಂದ SKDRDP Dharmasthala ಸಂಘದಲ್ಲಿ ಇವರಿಗೆ ಲೋನ್ ಕೊಟ್ಟು, ಇವರಿಗೆ ಯಾವ ರೀತಿ ಚಿತ್ರಹಿಂಸೆ ಕೊಟ್ಟು, ಯಾವ ರೀತಿ ದುಡ್ಡು ವಸೂಲಿ ಮಾಡ್ಯಾರ ಅಂತಂದೇಳಿ ಈ ಅಮ್ಮ ಪರಿಪೂರ್ಣವಾಗಿ ಹೇಳ್ತೈತಿ. ಆ ಪರಿಪೂರ್ಣ ವಿವರವನ್ನು ನಾವು ಈ ದಿನ ವಿಡಿಯೋವನ್ನು ಮಾಡ್ತಾ ಇದ್ದೀವಿ, ಕೇಳಿ. ಹೇಳಮ್ಮ, ಈಗ ನಿನ್ನ ಮಗ್ಗ ಏನಾಗಿತ್ತಮ್ಮ?
ಕಿಡ್ನಿ ಫೇಲ್ ಎರಡು ಫೇಲ್ ಆಗ್ಯಾವು, ಹಾಕ್ಸ್ ಅಂತ ಹೇಳ್ತಾರ್ರಿ.
ಕಿಡ್ನಿ ಫೇಲ್ ಆಗಿ.
ನಮ್ಗೆ ಹಾಕ್ಸೋದ್ ಎತ್ತಿ ಆಗಂಗಿಲ್ಲ. ನನ್ನ ಕರ್ಕೊಂಡೋಗಿ 20 ದಿನ ಅಡ್ಮಿಟ್ ಮಾಡಿದ್ರು ಬೆಂಗಳೂರಾಗ.
ಎಲ್ಲಮ್ಮ? ಬೆಂಗಳೂರು?
ಬೆಂಗಳೂರಾಗ ರಾಜನಗರ ಹಾಸ್ಪಿಟ್ಲಾಗ. ಅಲ್ಲಿ 20 ದಿನ ಅಡ್ಮಿಟ್ ಮಾಡಿದ್ರ ನನಗೆ ಕಂಟ್ರೋಲ್ ಆಗಲ್ಲ BP. BP control ಆಗಲ್ಕ ಹೆಂಗ ಮಾಡಿ ನಂದ ಕಿಡ್ನಿ ಕೊಡಕ ನನ್ನ ಕರ್ಕೊಂಡೋಗಿದ್ರು ನಮ್ಮ ಮಗ್ಗ.
ನಿನಗೆ BP control ಆಗಲಿಲ್ಲ?
ಅದಕ್ ಮತ್ತೆ ಅದು BP control ಆಗ್ಲದಕ್ಕ, ಕಂಟ್ರೋಲ್ ಆಗ್ಲಿಲ್ಲ ಏನಲ್ಲ ಒಂದ್ ತಿಂಗಳು ತನ ಅಡ್ಮಿಟ್ ಮಾಡಿ ಮತ್ತೆ ಕಂಟ್ರೋಲ್ ಮಾಡಿದ್ರಿ. ಕಂಟ್ರೋಲ್ ಮಾಡಿ ಮತ್ತೆ ದೊಡ್ಡ ದೊಡ್ಡ ಡಾಕ್ಟ್ರು ಬಂದು ಏನ್ ಹೇಳಿದ್ರು, ಬೇಡ ತಾಯಿಗೆ ಬಾರಿ ಇದೈತಿ ನಾಗರಾಜ, ಒಂದು ಕಿಡ್ನಿಗೆ ಕೆಲಸ ಮಾಡೋದಿಲ್ಲ ನೋಡೋಣ ಅಂದ್ರಿ. ಅದಕ್ಕೆ ಅದು ನಮಗೆ ಕಿಡ್ನಿನೂ ಸಿಗೋಲ್ ನನ್ ಮಗ್ಗ. ಅದಕ್ ನನ್ ಮಗ ತಲೆ ಕೆಡ್ಸಲ್ಲ. ಈಗ ದಿನಾ ಡೈಲಿಸಿಷನ್ಗೆ ಹೋಗ್ತಾನ. ನೀವು ಅವನ ಫ್ರೆಂಡ್ಗಳು ಒಂದ್ ಸಣ್ಣ ಆಟ ಕೊಡ್ಸ್ಯಾರ ಅವ್ನ ಜೀವನಕ್ಕ. ಅದನ್ನ ಹೊಡೆದ್ರ ಮಾತ್ರ 2 ದಿನಕ್ಕೊಮ್ಮೆ ಅವನಿಗೆ ಡೈಲಿಸಿಷನ್ ದುಡ್ಡು.
ಎಲ್ಲಿ ಆಟೋ ಬೆಂಗಳೂರಾಗ?
ಬೆಂಗಳೂರಾಗ. ಅದು ಹೊಡಿಲಿದ್ರ ಅವನಿಗೆಲ್ಲ ಒಂದ್ ದಿನಕ್ಕೆ ಹೋಗ್ಲಿದ್ನಕ ಒಂದ್ ಕೈ ಕಾಲು ಬಾತ್ ಬರ್ತಾವ.
ಕೈ ಕಾಲು ಬಾವು ಬರ್ತಾವ.
ಏಂತಿ ಮಟ್ಟಿ ತತ್ತಿ ತಂದು ಕೊಡ್ತಾಳ, ತತ್ತಿ ತೊಳಿತೈತ ಹುಡುಗಿ. ತೊಳೆದು 5,000 ರೂಪಾಯಿ ಮನೆ ಬಾಡಿಗೆ ಕಟ್ಕೊಂತಾನ.
ಹ್ಮ್ ಹ್ಮ್ ಹ್ಮ್
ನಾನು ಇಲ್ಲಿ ಕೂಲಿ ಮಾಡಿ ಹಿಂಗೆಲ್ಲ ನಾನ್ ಮಾಡ್ಕೊಂಡ್ ಹೋಗ್ತೀನಿ.
ನೀವು SKDRDP Dharmasthala ಸಂಘದಾಗ ನೀವು ಸಾಲ ತಗೊಂಡಿದ್ದಮ್ಮ?
40,000.
ಮಾತಾಡಮ್ಮ.
40,000 ತಗೊಂಡಿದ್ದೆ.
40,000 ತಗೊಂಡಿದ್ದೆ. ಅವ್ರು ಯಾವ ರೀತಿ ನಿಮಗೆ ತೊಂದರೆ ಕೊಟ್ರು?
ನಮಗೆ ಬಂದ್ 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 ಅವರು ನೀವು ಕಟ್ಟಕಮ್ಮ ಕಟ್ಟಕಮ್ಮ ಅಂದ್ರಿ. ಅಂದಕ್ಕೆ ಏನ್ ಮಾಡಿದೆ, ನಾನು ಕಟ್ಕೊಂತ ಕಟ್ಕೊಂತ ಹೋದೆ. ಒಂದ್ ವಾರ 2 ವಾರ ಬಿಟ್ಟಿದ್ನ. ಬಿಟ್ಟಿಂದ ಅವ್ರ ಏನ್ ಮಾಡಿದ್ರು, ಇಲ್ಲಮ್ಮ ಬಿಟ್ಟಿಯಲ್ಲ ಬಿಟ್ಟಿಯಲ್ಲ ಕಂತು ಬಾಕಿ ಅಂದ್ರು. ಕಂತು ಬಾಕಿ ಅಕ್ಕ ಒಂದು ನಮ್ಮ ಹುಡ್ರು ನನ್ ಗುದ್ದಾಡಿದ್ರು. ನೀನ್ ಸಂಘದಾಗ ಹಿಂಗ್ ಸಾಲ ತಗೊಂಡ್ ಏನ್ ಮಾಡಿದೆ ಏನಲ್ಲವ, ಹಿಂಸೆ ಮಾಡ್ತಾರಲ್ಲ, ನಿನ್ ಮನೆಗೆ ನಿನ್ನ ಮರಿ ಅದಾವಲ್ಲ, ನಿನ್ನ ಮರಿ ಮಾರಿ ಸಾಲ ಕಟ್ಟಿಗೆ ಅಂದ್ರು. ನಾನ್ ಸಾಲ ಕಟ್ಬಿಟ್ಟೆ. ಇನ್ನು 1,000 ಉಳ್ದಿತ್ತು 40,000ದಾಗ.
ಅಲ್ಲಿ
ಇನ್ನು 1,000 ಉಳಿದ್ರೆ ಏನಂದ್ರು, ಕಟ್ಟು ಕಟ್ಟು ಅಂದ್ರು. ಕ್ವಾಗಲೇನ್ ಬರ್ತದ ನಾನು ಕಟ್ಸೇನಾಕ.
ಅವನ ಹೆಸರು ಏನಮ್ಮ?
ಶರಣ.
ಶರಣ ಕೋಗ್ಲತ್ ಬಂದು ದುಡ್ಡು ಕಟ್ಸಂತದ್ದ.
ಅವನಿಗೆ ನಾನೇನಂದೆ, ಇನ್ನು 1,000 ಕೊಡಕಲ್ತಮ್ಮ, ನನಗಂದ್ ರೆಸಿಪ್ಟ್ ತಂದು ಕೊಡು, 1,000 ಈಗ ಇಸ್ಕೊಂಡ್ ಹೋಗು ಅಂದೆ.
ನೀನು ಎಸ್ ಕುರಿ ಮಾರಿ ಕಟ್ಟಿದ್ದೆ?
ಎರಡು ಕುರಿ ಮಾರಿದ್ದೆ.
ಎರಡು ಕುರಿ ಮಾರಿ.
20,000 ರೂಪಾಯಿ ಒಂದೊಂದು.
20,000 ಒಂದೊಂದು ಕುರಿ ಮಾರಿ ಅವರಿಗೆ ಶರಣಗ ಸಾಲ ಕಟ್ಟಿದೆ.
ಕಟ್ಟಿದ್ನಲ್ಲಣ್ಣ, ಆತಲ್ಲ ಬಲ್ಲಿಗೆ. ಮತ್ತೆ ಕಂತು ಬಾಕಿ ಕಂತು ಬಾಕಿ ಅಂದ್ರೆ ಕಟ್ಟಿದೆ. ಕಟ್ಕೊಂತಲೇ ಹೋದೆ. ಈಗ ತಿರುಗಿ ಇತ್ತೀಚೆಗೆ ಹಿಂಗ್ ಕಟ್ಸ್ಕೊಳಕ್ ಬಂದಾರೇನೋ, ನಾನಾಗಿ ಮಕಕ್ಕ ಬಿದ್ರು ಅವರು, ನೀವು ಸಂಘದಾರಲ್ಲಮ್ಮ, ನಿಂದು 8,000 ರೂಪಾಯಿ ಬಾಕಿ ಐತಿ, ಕಂತು ಬಾಕಿ ಮತ್ತೆ ಆಗೈತಿ, ನೀನ್ ಕಟ್ಲೇಬೇಕು ಅಂದ್ರು. ನಾನ್ ಕಟ್ಟಲ್ಲ.
ಅವಾಗ 40,000 ಐತೆ ಅಂದಾಗ ನೀನ್ ಕುರಿ ಮಾರಿ 39,000 ಕಟ್ಟಿದೆ, ಇನ್ನು 1,000 ಉಳಿಸಿದ್ದೆ.
ಉಳಿಸಿದ್ದೆ.
ಮತ್ತೆ ರಿಟರ್ನ್ ನಿನಗೆ ಕಂಡಾಗ ಕಂತು ಬಾಕಿ ಐತಿ, 8,000 ಐತೆ ಅಂದ್ರ.
8,000.
ಐತೆ ಅಂತ ಮತ್ತೆ ನಿಮಿಷ ಕೊಡೋದು.
8,000 ಐತಿ, 8,000 ಐತಿ ಅಂತ ಬಂದ್ ಬಂದಾರ ನನ್ ಕೇಳಾರು. ಕೇಳಿದ್ ನಾನೇನಂದೆ, ನಾನ್ ಕಟ್ಟಲ್ಲ, ಅವನಿಗೆ ಕಟ್ಟಿನ, ಅವ್ನ ಹಿಡ್ಕೊಂಬರ್ರಿ, ನಾನ್ ಕಟ್ಟತ್ನಿ ಅಂದೆ. ಅವ್ರ ಏನಂದ್ರು, ನಾವ್ ಯಾಕೆ ಹಿಡ್ಕೊಂಬರನಮ್ಮ, ನೀನೇ ಹಿಡ್ಕೊಂಬಂದ್ ಕಟ್ಟು ಅಂದ್ರು. ನೀನ್ ಹಿಡ್ಕೊಂಬ ಅಂದ್ರು. ನಾನು 2 ಸಲ ಕೊಗಳಿಗೆ ಹೋಗಿದ್ರಿ, ಸಿಕ್ಕದ್ದ ಅವನು. ಸಿಕ್ಕಾಗ ಅವನು ಹೇಳಿದ ಅವ್ರಿಗೆ, ಆ ಯಮ್ಮನ್ ಮಂತ್ಯಕ್ ಹೋಗಿ ಕೇಳ್ಬೇಡ್ರಿ, ಆ ಯಮ್ಮನ್ ಸಮಸ್ಯೆ ಐತಿ, ನಾನ್ ಕಟ್ಕೊಂತೀನಿ ಅಂತ ಹೇಳಿದ್ನೈತೆ. ಅವ್ರು ಹೇಳಿದ್ರು, ಅವ್ರು ಕೇಳಿಲ್ರಿ. ಕೇಳೋದಕ್ಕ ನನ್ ಬಂದ್ ಬಂದ್ ಕೇಳಾರ, ನಾನು ಸುಮ್ನೆ ಬಿಟ್ಕೊಂಡ ಬಿಟ್ಟೆ, ನಾನ್ ಕಟ್ಟೆ ಅಲ್ಲ.
ಇನ್ನು ಕಟ್ಟು
ಮೊನ್ನೆ ಒಂದ್ಸಲ ಹಿಂಗ ಯಾರ ಒಂದಿಬ್ರು ಹಿಂಗ ಅವ್ರ ಯಾರನ್ನಂತ ಗೊತ್ತಿಡಕಣ, ನಾವು ಸಂಘದವ್ರು ಒಬ್ಬೊಬ್ರು ಒಬ್ಬರು ಒಂದ್ ವಾರ ಬಂದ ಬರ್ತಾರ. ಇಲ್ಲಮ್ಮ, ನಿಂದನ್ನು 8,000 ಐತಿ, ಹೆಚ್ಚಿಗೆ ಆಕೈತಿ, ನೀನ್ ಕಟ್ಟು ಅಂದ್ರು. ಬೇಕಾದ್ರೆ ಈ ಮನೆಯವ್ರು ಯಾರಲ್ರ ಅವ್ರ ಮನೆತಲೆ ಕೇಳಿದ್ರ, ಅವ್ರು ಇದ್ರೋಡ ಗಣವಾಗಿದ್ದ. ಇಲ್ಲ, ನಾನ್ ಕಟ್ಟಲ್ಲ, ನಾನು ಅವ್ರನ್ನ ಕರ್ಕೊಂಬ ಕಟ್ಟದ್ನಿ. ನಾನ್ ನನ್ ಮಕ್ಳು ಕಳಿವಿಲ್ಲೇ, ನಾನು ಎದಕ್ಕೆ ನನ್ನ ಮನೆ ಮರಿ ಮಾರಿ ಕಟ್ಟಿ ನನ್ನ ಮಗನ ಆಸ್ಪತ್ರೆ ಮಗನ್ ಇಟ್ಕೊಂಡ ನಾನು. ಮಗನ್ ಇಟ್ಕೊಂಡ್ ಕಟ್ಟೀನಿ, ಆಸ್ಪತ್ರೆ ಕೊಡಲ್ ರೊಕ್ಕನ.
ನೋಡಿ, SKDRDP ಧರ್ಮಾಭಿವೃದ್ಧಿ ಧರ್ಮಾಧಿಕಾರಿ ಅಂದರೆ ಬಡ್ಡಿ ಪೀಕ ಅಂತ ಐತಿ. ಈ ಅಮ್ಮನ ಮಗ ಎರಡು ಕಿಡ್ನಿ ಫೇಲ್ ಆಗಿ ಆಸ್ಪತ್ರೆಗಿದ್ರು ಐದಾರು ಜನ ಬಂದು ಇವ್ರ ಮನೆಯಲ್ಲಿ ದೌರ್ಜನ್ಯ ಮಾಡೋದಕ್ಕೆ, ಆ ದೌರ್ಜನ್ಯ ತಾಳಲಾರ್ದದೆ, ಇದು ಬಡತನಕ್ಕೆ ಏನೋ ಮರಿ ಸಾಕಿ ಜೀವನ ಮಾಡ್ತಿತ್ತು ಕುರ ಮರಿನ. ಅವರು ದೌರ್ಜನ್ಯ ಮಾಡೋದ್ರಿಂದ ಅವ್ರದ್ದೊಂದು ಇದನ್ನ ಟಾರ್ಚರ್ ತಾಳಲಾರ್ದನೆ ಆ ಮರಿಗಳನ್ನು ಮಾರಿ ಅವರಿಗೆ 39,000 ರೂಪಾಯಿ ದುಡ್ಡು ಕಟ್ಟೈತಿ. ಇನ್ನು 1,000 ರೂಪಾಯಿ ಐತೆ ಅಂತಂದು ಹೇಳೈತಿ. ಆ 1,000 ರೂಪಾಯಿ ಅಂತಂದು ಹೇಳಿದಾಗ ಮತ್ತೆ ಒಂದು ಸ್ವಲ್ಪ ದಿನ ಬಿಟ್ಟು ಬಂದು ಇನ್ನು 8,000 ನಿಂದು ಕಂತು ಬಾಕಿ ಐತಿ ಅಂತಂದು ಹೇಳಿ ಈ ಅಮ್ಮಗೆ ಹಿಂಸೆ ಕೊಡ್ಬೇಕಾರ ಈ ಅಮ್ಮ ನಮ್ಮನ್ನು ಸಂಪರ್ಕಿಸಿತು. ಆ ಸಂಪರ್ಕಿಸಿದ ಮೇಲೆ ನಾವು ಅವ್ರಿಗೆ ಇಂತಿಂಥ ದಾಖಲಾತಿಗಳನ್ನು ಎಲ್ಲ ಕೇಳು, ನೀನು ಇಂಥ ದಾಖಲಾತಿಗಳನ್ನು ಕೇಳಿದ್ರೆ ಅವರು ನಿಮಗೆ ಇನ್ನು ರಿಟರ್ನ್ ಅಮೌಂಟ್ ಕೊಡೋರು ಆಗ್ತಾರ, ಅವನ್ನೆಲ್ಲ ಸ್ಟೇಟ್ಮೆಂಟ್ಗಳು ಕೇಳ್ರಿ ಅಂತಂದು ಅವ್ರಿಗೆ ಹೇಳಿದಾಗ ಈಗ 8 ದಿನದಿಂದ ಅವ್ರ ಮನೆಗೆ ಬಂದಿಲ್ಲ. ಇಷ್ಟು ಎಷ್ಟೋ ಜೀವಿಗಳು, ಎಷ್ಟೋ ಬಡಪಾಯಿಗಳು ಕರ್ನಾಟಕದಲ್ಲಿ ಮೂಲೆ ಮೂಲೆಗೂ ಮನೆ ಮನೆಗೂ ಇಂಥ ಬಡಪಾಯಿಗಳು ಇಷ್ಟೆಲ್ಲ ಮನೆ ಹಾಳು ಮಾಡ್ಕೊಂಡು ಅವ್ರಿಗೆ ದುಡ್ಡು ಕಟ್ತಾ ಇದ್ದಾರೆ. ಆದ್ರೆ ಅವ್ರ ಹಿಂಸೆ ಇನ್ನೂ ನಿಂತಿಲ್ಲ. ಇದು ಆದಷ್ಟು ಮಟ್ಟಿಗೆ ಬೇಗ ಇದು ಸರ್ಕಾರ ಎಚ್ಚೆತ್ಕೊಂಡು ಇದಕ್ಕೊಂದು ಶೀಘ್ರ ಪರಿಹಾರ ಹುಡುಕ್ಬೇಕಂತಂದೇಳಿ ಸೌಜನ್ಯ ಹೋರಾಟಗಾರರ ಪರವಾಗಿ ನಾನು ವಿನಂತಿ ಮಾಡಿಕೊಳ್ತೇನೆ. ಬಂದ್.